ನಮಸ್ಕಾರ, ನಾನು ಸಂತೋಷ್ ಕುಮಾರ್ ಗೌಡರ್, ಸಿರ್ಸಿ ತಾಲೂಕು ಬಂಡಲ್ ಪಂಚಾಯತ್ ವ್ಯಾಪ್ತಿಯ ಕಸ್ಗೆ ಗ್ರಾಮದವರು. ನಮ್ಮದು ಕೂಡು ಕುಟುಂಬ. ನನ್ನ ಮಗಳು ಸಾನ್ನಿಧ್ಯ ಮತ್ತು ನನ್ನ ತಮ್ಮನ ಮಗ ಸಮರ್ಥನನ್ನು ಈ ಎಜುಕೇಷನ್ ಇನ್ಸ್ಟಿಟ್ಯೂಟಲ್ಲಿ ಓದಿಸ್ತಾ ಇದ್ದೇವೆ. ಈ ವರ್ಷ ಸೆಕೆಂಡ್ ಇಯರ್ ಕಾಮರ್ಸಲ್ಲಿ ಇಬ್ಬರು ಓದ್ತಾ ಇದ್ದಾರೆ. ನಾವು ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ಯಾವ ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮ ಮಕ್ಕಳನ್ನ ಓದಿಸ್ಬೇಕು ಅನ್ನುವಂಥದ್ದು ಯೋಚನೆಯಲ್ಲಿದ್ದಾಗ ಈ ಸಂಸ್ಥೆಗೆ ನಾವು ಭೇಟಿ ನೀಡಿದ್ವಿ. ಇಲ್ಲಿಯ ಬೋಧಕ ಸಿಬ್ಬಂದಿಗಳನ್ನು ಮತ್ತು ಶಿಕ್ಷಣ ವ್ಯವಸ್ಥೆಯನ್ನು ಮತ್ತು ಇಲ್ಲಿಯ ಪರಿಸರವನ್ನು ಇದನ್ನೆಲ್ಲನೂ ಅವಲೋಕಿಸಿದರೆ ಇಲ್ಲಿ ಒಂದು ಪ್ರಶಾಂತವಾದಂಥ ಈ ಗೊರೆಗುಡ್ಡದ ಮೇಲೆ ಈ ಗೋಪಾಲ ಕೃಷ್ಣ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ಒಂದು ಉತ್ತಮ ಸಂಸ್ಕಾರಯುತವಾದಂಥ ಶಿಕ್ಷಣ ಇಲ್ಲಿ ಸಿಗ್ತದೆ ಅನ್ನುವುದನ್ನು ಖಾತ್ರಿಪಡಿಸ್ಕೊಂಡು ಇಲ್ಲೇ ನನ್ನ ಎರಡು ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಹಾಕಿದ್ವಿ. ಒಂದು ವರ್ಷದ ಈ ಎಜುಕೇಷನ್ ಮುಗಿದಿದೆ. ಈ ವರ್ಷ ಎರಡನೇ ವರ್ಷದ ಕಾಮರ್ಸ್ನಲ್ಲಿದ್ದಾರೆ. ಇಲ್ಲಿಯ ಊಟದ ವ್ಯವಸ್ಥೆ ಇರಲಿ, ಇಲ್ಲಿಯ ಸಿ- ನಮ್ಮ ಲೆಕ್ಚರ್ಸು ಮಕ್ಕಳನ್ನು ಕಾಳಜಿ ಮಾಡುವಂಥದ್ದಿರಲಿ, ಸಂಜೆಯ ಸ್ಟಡಿ ಅವರ್ಸ್ ಇರಲಿ, ಮತ್ತು ಹಾಸ್ಟೆಲ್ ಇರ್ತಕ್ಕಂಥ ಫೆಸಿಲಿಟಿ, ಇದೆಲ್ಲದೂ ಕೂಡ ನಮಗೆ ತೃಪ್ತಿ ತಂದಿದೆ. ಮಕ್ಕಳನ್ನು ಒಂದು ಒಳ್ಳೆಯ ಸಂಸ್ಕಾರಯುತವಾದಂಥ ಶಿಕ್ಷಣ ಆ, ಕಲಿಸೋದಾದರೆ ಇಂಥ ಸಂಸ್ಥೆಯಲ್ಲಿ ಕಲಿಸಬೇಕು ಅನ್ನುವಂಥ ಒಂದು ಸಾರ್ಥಕತೆ ನಮಗೆ ಇಲ್ಲಿ ಬಂದಿದೆ. ಆ ರೀತಿ ನೋಡಿದ್ರೆ ಈ ಫೀಸ್ ವಿಚಾರದಲ್ಲೂ ಕೂಡ ಹೊರಗಿನ ಬಹಳ ಶಿಕ್ಷಣ ಸಂಸ್ಥೆಗಳಿಗೆ ಹೋಲಿಸಿದ್ರೆ ಇಲ್ಲಿ ನಮಗೆ ಕೈಗೆಟುಕುವ ದರದಲ್ಲಿ ಈ ಒಂದು ವ್ಯವಸ್ಥೆ ಸಿಗ್ತಾ ಇದೆ. ಇದೊಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಂಥ ಒಂದು ಒಳ್ಳೆಯ ಶಿಕ್ಷಣ ವ್ಯವಸ್ಥೆ ಬಂದಿರೋದು ನಮ್ಮೆಲ್ಲರಿಗೆ ಖುಷಿ ಇದೆ. ನನ್ನಂಥ ಅನೇಕ ಪಾಲಕರು ಇದನ್ನ ಒಂದು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಅಗದಿ ಸ್ನೇಹಿತರು ಎಲ್ಲರೂ ಮಕ್ಕಳು ಇಲ್ಲೇ ಇದ್ದಾರೆ. ಹಾಗಾಗಿ ತಾವು ಕೂಡ ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು, ಈ ಸಂಸ್ಥೆಗೆ ಭೇಟಿ ನೀಡ್ಬೋದು. ಇಲ್ಲಿಯ ವ್ಯವಸ್ಥೆಗಳು ತಮಗೆ ಅನಿಸಿದ್ರೆ, ಇಂಥ ಒಂದು ವ್ಯವಸ್ಥೆಯಲ್ಲಿ ಮಕ್ಕಳನ್ನು ಓದಿದರೆ ಅವರ ಭವಿಷ್ಯ ಒಂದು ಉಜ್ವಲ ಆಗ್ತದೆ, ಒಂದು ವ್ಯಕ್ತಿತ್ವ ನಿರ್ಮಾಣ ಆಗ್ತದೆ, ಒಂದು ಸತ್ಪ್ರಜೆಗಳನ್ನು ನಿರ್ಮಾಣ ಮಾಡೋದಕ್ಕೆ ನಮ್ಮ ಕೊಡುಗೆ ಆಗ್ತದೆ ಅಂತ ನಾನು ಭಾವಿಸ್ತೇನೆ.